ಹೊರಗೆ ಹೋಗಿದ್ರು ಸರ್ ಇವತ್ತು ಎಲ್ಲಾರು ಅವ್ರು ಬೆಳಗಿನ
ಏ ಫಂಕ್ಷನ್ ಇತ್ತಲ್ರಿ ಇವತ್ತು.
ಮಠದಾಗ ಅದಾರ ರೀ ಮಧ್ಯಾಹ್ನ ಮೂರು ಗಂಟೆ ಮಠ.
ಇದು ಮಡವಾಳ ಮಠದಾಗ ರೀ ಹಾಂ.
ಹ್ಞೂ ರೀ. ಅದಾರ ಎಲ್ಲ ಮಾತಾಡ್ಯಾರ, ರಗ್ದಿ ಖುಷಿಯಿಂದನ ಅದಾರ ಅವ್ರ.
ಹಾಂ, ಮೂರು ನಾಲ್ಕು ಗಂಟೆಗೆ ಬಂದು ಮಲ್ಕೊಂಡ್ರಕ
ಹ್ಞೂ ರೀ. ಅದಕ್ಕನ ಇಲ್ರಿ.
ಇದು ಬಾಡಿಗೆ ಮನೆ ಏನು ಸರ್?
ಇದು ಬಾಡಿಗೆ ಮನೆ ರೀ. ಹೊಸ ಮನೆ ಕಟ್ಲಿಕತ್ತೇವ್ರಿ ಬಾಜುಕ.
ಹಾಂ.
ನಮ್ಮ ಮನೆ ಬಾಜುಕನ ಐತ್ರಿ.
ಹಾಂ.
ಡಬಲ್ ಫ್ಲೋರ್ ಮನೇನ ಅದ. ಇನ್ನೊಂದು ಟೂ ತ್ರೀ ಮಂತ್ಸಿಗೆ ಕಂಪ್ಲೀಟು ಆಕೈತ್ರಿ.
ಹಾಂ, ಎಷ್ಟು ಮೂರು ಮಂದಿ ಮಕ್ಳು ಏನು ರೀ ಅವ್ರಿಗೆ ಹ್ಞೂ
ಮೂರು ಮಂದಿ ರೀ ನಾವು. ನಾ ಸಣ್ಣವ್ರಿ, ಇವರು ದೊಡ್ಡವ್ರ.
ಹ್ಞೂ
ಇನ್ನೊಬ್ರು ಎರಡನೇ ಬ್ರದರ್ ಇರ್ತಾರೆ.
ನೀವು ಮೂರು ಮಂದಿ ಅಣ್ಣ ತಮ್ಮರು?
ಹೌದು ರೀ.
ಅಕ್ಕ ತಂಗಿಯರ?
ಇಲ್ಲ ರೀ.
ಹಾಂ, ಅವ್ರಿಗೆ ಎಷ್ಟು ಜನ ಮಕ್ಕಳು?
ಅವ್ರಿಗೂ ಮೂರು ಜನ ರೀ.
ಹ್ಞೂ
ಖುಷಿ, ಕೃತಿ, ಕಿಶನ್.
ಎರಡು ಹೆಣ್ಣು ಒಂದು ಗಂಡು.
ಏನ ಮಾಡ್ರಿ ಮಗ
ಇವ್ ಇವನು ಏಟ್ತದಾನ್ರಿ.
ಸಂಬೈ ಫ್ಯಾಮಿಲಿ ರೀ
ಹ್ಞೂ ರೀ, ನೋಡಿದ್ರೆ ಫೋಟೋ ನೋಡಿದ್ರೆ ಗೊತ್ತಾಗ್ತದೆ ಪಾಪ.
ಏನು ದ್ವೇಷ ಇಲ್ರಿ ನಮ್ದ. ಯಾರು ಗೊರಗ್ದಾಗ ಒಬ್ರಿಗೆ ಯಾರಿಗೂ ಗರಗ್ದಾಗ ಯಾಕೆ ಲೇ ಅಂತ ಮಾತಾಡುದಿಲ್ಲ ನಾವು.
ಸ್ವಂತ ಲುಕ್ಸಾನಾಗಿ ಜೀವನ ಮಾಡೋರು.
ಹ್ಞೂ, ಉರುಣಿಗೆ ಮಾಡ್ಕೊಂಡು ಅಡ್ಡಾಡ್ತಾರೆ ಅಂಥವ್ರಿಗೆ ಆಗಂಗಿಲ್ಲ ಪಾಪ. ಸುಮ್ಮನೆ ಸಮಾಧಾನ ಇದ್ದವ್ರಿಗೆ, ಸಂಬಳ ಇದ್ದವ್ರಿಗೆ ಆಗ್ತಾವೆ. ಹ್ಞೂ ಹಾಂ ಬೆಳಗಾವಿ
ಸಾರಿ ಬೆಳಗಾವ್ ಇರ್ತಾನ್ರಿ.
ಬೆಳಗಾವ್ ಬೆಳಗಾವ್
ಬೆಳಗಾವಿ ಹಾಂ.
ನಮ್ಮ ಮೂರು ಮಂದಿ ಬ್ರದರ್ಸ್ ಮೂರು ಜನ ಒಂದೇ ಕ್ಯಾರೆಕ್ಟರ್ ಅವರು.